ಆನೇಕಲ್ಲಿಂದ ಡಾಕ್ಟರ್ ತೇಜಸ್ವಿ ಅವ್ರು ಕರೆ ಮಾಡಿದ್ದಾರೆ. ನಮಸ್ತೆ
ನಮಸ್ಕಾರ ತಾಯಿ.
ಸರ್.
ಅಮ್ಮ
ಡಾಕ್ಟರ್ ಸರ್ ಹೇಳಿ ಸರ್.
ರಾಧಮ್ಮನವ್ರೆ, ನೀವು ಎಲ್ಲಾ ಕಡೆಯಿಂದನೂ ನೀವು ಇದು ಎರಡನೇ ಟೈಮು ಮೂರನೇ ಟೈಮು ಸಾಯಿ ಲೇಔಟಿಗೆ ಹೋಗಿದ್ದೀರಿ ಪಾಪ.
ಹ್ಞೂ.
ಆದ್ರೆ ನಾವ್ ಹೇಳ್ತೀನಿ, ನಾನು 15 ವರ್ಷದಿಂದನೂ ನಾನು ನೋಡ್ತಾನೆ ಇದ್ದೀನಿ. ನನ್ನ ವಯಸ್ಸು 63 ಆಯ್ತು. ನಾನು 15 ವರ್ಷದಿಂದ ನೋಡ್ತಾ ಇದ್ದೀನಿ. SM Krishna ಅವ್ರ ಕಾಲದಿಂದ ಏನು ಇವ್ರು ಕಡ್ದು ಕಟ್ಟೆ ಹಾಕ್ತಾರ, ಅವ್ರ ಮನೆ ಉದ್ಧಾರ ಮಾಡ್ಕೊಂತಾರೆ. ನಾ ಯಾವ ಸಾರ್ವಜನಿಕರು ಉದ್ಧಾರ ಆಗಿಲ್ಲ ತಾಯಿ. ನಾವು ಹೇಗಿದೀವೋ ಹಾಗೇ ಇದ್ದೀವಿ. 27 ವರ್ಷದಿಂದ ನಾನು ಇದ್ದೀನಿ. ಆದ್ರೆ ಅಮ್ಮ ತಾಯಿ ರಾಧಾ ಹಿರೇಗೌಡರೇ, ನಾನು ಹೇಳ್ತೀನಿ, ದಯಮಾಡಿ ಹೇಳ್ತೀನಿ, ಈ ಯಾರೊಬ್ಬ ರಾಜಕಾರಣಿನೂ ಸರಿ ಇಲ್ಲ. ಇವ್ರು ಹೇಳ್ತಾರೆ ಇವತ್ತು ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಹಂಗ ಮಾಡಂಗಿದ್ರೆ ಗ್ರೇಟರ್ Bengaluru ಈಗ 25 ವರ್ಷದಿಂದನೇ ಸರಿ ಆಗ್ಬೋದಾಯ್ತು ತಾಯಿ. ಇದೇ ನೀರನ್ನ ಕುಡಿಯೋಕ್ಕೂ ಉಪಯೋಗಿಸ್ಬೋದು, ಎಲ್ಲದಕ್ಕೂ ಉಪಯೋಗಿಸ್ಬೋದು. ಈ ನೀರನ್ನ ಸದ್ವಿನಿಯೋಗ ಮಾಡ್ಕೊಳಕ್ ಅವರಿಂದ ಆಗ್ತಾ ಇಲ್ವಲ್ಲ ತಾಯಿ. ನಾನ್ ತಪ್ಪು ಹೇಳ್ತಾ ಇದ್ದೀನ ರಾಧಾ ಹಿರೇಗೌಡ್ರೆ?
ಇಲ್ಲ ಇಲ್ಲ ಇಲ್ಲ, ನೀವು ತುಂಬ ಚೆನ್ನಾಗಿ ಮಾತಾಡ್ತಿದ್ರಿ, ಅದಕ್ಕೆ ನಾನೇನು ನಿಮ್ಮನ್ನು ತಡೀತಾ ಇಲ್ಲ, ನೀವು ಮಾತಾಡಿ
ಇಲ್ಲ ತಾಯಿ, ಇವ್ರು ಯಾರಿಂದನೂ ಸಾಧ್ಯತೆ ಇಲ್ಲ. ಇವ್ರು ಆ ನೀರನ್ನು ಹೊರಗೆ ಹಾಕ್ಲಿಕ್ಕೆ ಇವರಿಂದ ಆಗಲ್ಲ. ಕೆರೆಗಳು ಎಷ್ಟಿದ್ವು, ಎಲ್ಲಾ ಕೆರೆನೂ ನುಂಗಿ ನೀರ್ ಹಿಡಿದು ಇವತ್ತಿನ ದಿವಸ ನಾನು ನಾನು ಅಂತ ಕುತ್ಕೊಂಡ್ರೆ ಯಾವ ನಮ್ಮ ರಾಮಲಿಂಗ ರೆಡ್ಡಿ ಅವರಲ್ಲ, ಯಾರು ಬಂದ್ರು ಸಾಧ್ಯ ಇಲ್ಲ ತಾಯಿ. ಸುಮ್ಮನೆ ಮೇಡಮ್ ಅಲ್ಲಿ ಓಡಾಡಂಗೈತನ್ರಿ, ಆ ಸಿಲ್ಕ್ ಬೋರ್ಡ್ ಹತ್ರ ಹೋಗಂಗಿದ್ಯಾ? ಆ ಒಂದು ಬಸ್ನೊಳಗೆ ನೀರ್ ನುಗ್ಗುತ್ತೆ ಅಂದ್ರೆ ಏನ್ ತಾಯಿ? ನಾವು ಹಿರೇಗೌಡ್ರೆ ನಮಗೆ ಹೇಳ್ಬಾರ್ದು ಬಿಡಿ, ಪೇಷಂಟ್ಗಳಂತೂ ಬರ್ಲಿಕ್ಕೆ ಎಲ್ಲೋದ್ರೂ ತೊಂದ್ರೆ ಇಲ್ಲ, ಎಲ್ಲಿ ಹೋದ್ರು ತೊಂದ್ರೆ.
ಸರ್. ಅಲ್ಲಿ ನಾನು ಹೋಗಿದ್ನಲ್ಲ ಸರ್ ಸಾಯಿ ಲೇಔಟಲ್ಲಿ, ಪಾಪ ಇದು ಲಕ್ವ ಹೊಡೆದಿರೋದು, ಪಾರ್ಶ್ವವಾಯು ಆಗಿರೋರ್ನ ಜನ ಎತ್ಕೊಂಡು, ಪಾಪ ಇದು ಕೋಲ್ಡ್ ಎಲ್ಲ ಆಗಲ್ಲಲ್ಲ, ಎತ್ಕೊಂಡು ಫುಲ್ ಟೆರೆಸ್ ಮೇಲೆ ತಗೊಂಡೋದ್ರು.
ನೀವು ಹೋಗಿದ್ರು
ಅವ್ರು ಎಲ್ಲಿಗೆ ಹೋಗ್ಬೇಕು ಸರ್ ಪಾಪ ಪೇಷಂಟು? ಹೆಂಗೆ ಮಾಡಬೇಕು ಸರ್?
ಇಲ್ಲ ತಾಯಿ,
ನೀರು ತುಂಬಿಟ್ಟಿದೆ ಮನೆಯಲ್ಲೆಲ್ಲ, ಎಲ್ಲಿ ಹೋಗ್ತಾರೆ ಸರ್? ಅದಕ್ಕೊಂದು ವ್ಯವಸ್ಥೆ ಅಂದರೆ ಸರ್ ನಮಗೆ ಜೀವಿಸುವ ಹಕ್ಕು ಇಲ್ವಾ ಅಂತ ನನಗೆ ಆ ರೋಗಿನ ನೋಡಿದಾಗ ಹಂಗೆ ಅನಿಸ್ತು, ಪಾಪ ಈ ಪೇಷಂಟ್ಗೆ ಒಂದು ಜೀವಿಸೋ ಹಕ್ಕಿಲ್ವಾ
ಕರೆಂಟ್ ಇಲ್ಲ, ಊಟ ಇಲ್ಲ, ಹಾಲಿಲ್ಲ, ನೀರಿಲ್ಲ. ಅಮ್ಮ, ಆ ನೀರ್ ತಗೊಂಡ್ ಕುಡಿಲಿಕ್ಕೂ ಬರಲ್ಲ ತಾಯಿ. ಈಗ ಎಷ್ಟು
ಸರ್? ನನಗೆ ಎಷ್ಟು ಅಸಹ್ಯ ಆಯಿತು ಅಂದರೆ ಸರ್, ಆ ನೀರಲ್ಲಿ ಒಂದಿಷ್ಟು ದೂರ, ಒಂದು ಏನಿಲ್ಲ ಅಂದರೂ ಒಂದು ಕಿಲೋಮೀಟ್ರ್ ನಡೆದಿರಬೇಕು ನಾನು. ಮನೆಗೆ ಯಾವಾಗ ಹೋಗ್ತೀನೋ, ಯಾವಾಗ ಈ ಸ್ನಾನ ಮಾಡ್ತೀನೋ, ಯಾವ ಏನು ರೋಗ ಬಂದ್ಬಿಡುತ್ತೋ ಅಂತ ವಿಲವಿಲ ಅಂತ ಒದ್ದಾಡ್ಬಿಟ್ಟೆ ಸರ್ ನಾನು.
1 ಅವರ್ಗೆ. ಅಲ್ಲೇ ಜೀವನ ಮಾಡೋರ್ ಕತೆ ಹೇಳಿ ಸರ್ ಪಾಪ.
ಇವರು ಸಮ್ಮೇಳನ ಮಾಡ್ಬೇಕಂತ ಈ ತರ ಮಳೆ ಬಂದಾಗ ಯುದ್ಧೋಪಾದ ರೀತಿಯಲ್ಲಿ ಖರ್ಚು ಮಾಡಿ ಕೆಲಸ ಮಾಡಿ ಮಾಡೋದ್ ಬಿಟ್ಟು ನಾನೆಲ್ಲೋ ಸಮ್ಮೇಳನ ಮಾಡ್ತೀನಿ, ಸಮಾವೇಶ ಮಾಡ್ತೀನಿ, ಇದೇನ್ ತಾಯಿ ಇದು?
ಕರೆಕ್ಟ್
ನೀನು ತಾಯಿ, ನೀನ್ ನೋಡಿದೀಯ, ದೇವೇಗೌಡ್ರ ಕಾಲದಿಂದನೂ ನೋಡ್ಕೊಂಡ್ ಬಂದಿದೀಯ. ದಯಮಾಡಿ ಕೈ ಮುಗಿದು ಕೇಳ್ಕೊಂತೀನಿ, ನಿನ್ನಿಂದನೇ ಸಾಧ್ಯತೆ. ಆ ವಿಧಾನಸೌಧಕ್ಕೆ ನೀನ್ ಮುತ್ತಿಗೆ ಹಾಕಿದ್ರೆ ನಿನ್ನಿಂದಗಡೆ 500 ಜನ ಬರ್ತಾರೆ ತಾಯಿ. ದಯಮಾಡಿ ಹೇಳ್ತೀನಿ, ಇಲ್ಲ ತಾಯಿ, ಇವ್ರು ಯಾರೂ ಸರಿ ಇಲ್ಲ, ಇವ್ರು ಯಾರೂ ಸರಿ ಇಲ್ಲ. ನಾನ್ ಸರಿ ಇದ್ದೀನಿ ಅಂತ ನಾನು ಹೇಳ್ಕೊಳಲ್ಲ, ಆದ್ರೆ ಯಾರೂ ಸರಿ ಇಲ್ಲ. ಈ ನೀರನ್ನ ಹೊರ ಹಾಕ್ಲಿಕ್ಕೆ ಫಸ್ಟ್ ವ್ಯವಸ್ಥೆ ಮಾಡಿ ತಾಯಿ, ದಯಮಾಡಿ ಪ್ಲೀಸ್. ನಿಮಗೆ ಕೈ ಮುಗ್ದು ಕೇಳ್ಕೊಂತೀವಿ. ನಮಸ್ಕಾರ ತಾಯಿ, ಧನ್ಯವಾದ.
ಸರ್, ನಾವು ಅದನ್ನೇ ನಾವು ಕೈ ಮುಗ್ದೆ ಕೇಳ್ಕೊಳ್ಳೋದು ಜನರ ಪರವಾಗಿ ಸರ್ಕಾರಗಳಿಗೆ. ನೋಡಿ, ಆ ನೀರನ್ನ ಹೊರದಬ್ಬಕ್ಕೆ ಅಂತ ಮೋಟ್ರ್ ಹಾಕಿ ತಾಯಿ ಮಗು ಸತ್ತೋದ್ರು ಸರ್, ಶಾಕ್ ಹೊಡೆದು. ಅದನ್ನು ಕೇಳಿ ಇನ್ನೂ ಮನಸ್ಸಿಗೆ ಭಾಳ ಬೇಜಾರಾಗ್ಬಿಡ್ತು. ನೀವು ಹೇಳ್ದಂಗೆ ನನಗೆ ವಯಸ್ಸಾಗೋಯ್ತು, ಆದರೆ ಸಾಯಿ ಲೇಔಟ್ ಸಮಸ್ಯೆ ಮಾತ್ರ ಬಗೆಹರಿತಾ ಇಲ್ಲ. ನಾನು ಭಾಳ ಸಲ ಹೋಗಿದ್ದೀನಿ, ಬಟ್ ಇದೇ ಪರಿಸ್ಥಿತಿ. ಒಂಥರ ಆರ್ತನಾದ, ನಮ್ದು ಯಾರು ಕೇಳಿಸ್ಕೊಳ್ತಾರೋ ಇಲ್ವೋ, ಅವರು ಒಂಥರ ಅಸಹಾಯಕರಾಗ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಒತ್ತುವರಿ ತೆರವು ಮಾಡದ ಹೊರತು ಈ ಸಮಸ್ಯೆಗೆ ಪರಿಹಾರ ಇಲ್ಲ. ಆ ಶಕ್ತಿ, ಆ ಸಾಮರ್ಥ್ಯ ಯಾರು ತೋರಿಸ್ತಾರೆ? ನಮ್ಮ DK Shivakumar ಅವ್ರು ತೋರಿಸ್ತಾರಾ? ಕಾದ್ ನೋಡೋಣ.